Vijayavani Digital ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾ. ವೀಕ್ಷಕರೇ, ಪ್ರತಿ ಬಾರಿಯೂ ಕೂಡ ಯಾರಾದರೂ ಒಂದು ಮಾತು ಕೇಳುವಾಗ ಈ ಯೋಜನೆ ಇತ್ತ ಬಂತ, ಇದರ ಫಲಾನುಭವಿ ನಾನು ಆಗ್ಲಿಲ್ವಾ, ಸೊ ಯಾರಾದರೂ ಕೇಳಿದಾಗ ಅಷ್ಟೇ ಈ ಯೋಜನೆ ಬಗ್ಗೆ ಗೊತ್ತಾಗೋದು ನಮಗೆ. ಹಾಗಾಗಿ ಸರ್ಕಾರ ಪ್ರತಿನಿತ್ಯವೂ ಪ್ರತಿ ಬಾರಿಯೂ ಕೂಡ ಏನು ಜಾರಿ ಮಾಡುವಂತಹ ಒಂದಿಷ್ಟು ಯೋಜನೆಗಳ ಇನ್ಫಾರ್ಮೇಟಿವ್ ವಿಡಿಯೋವನ್ನು ನಾನು ಪ್ರತಿನಿತ್ಯ ಕೂಡ ಈ ಕಳೆದ ಇದರಲ್ಲೂ ಕೂಡ ಮದುವೆ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದೆ. ಈಗ ಮತ್ತೆ ಮತ್ತೊಂದು ಹೊಸ ಇನ್ಫಾರ್ಮೇಶನ್ ಏನಪ್ಪಾ ಅಂತ ಹೇಳಿದ್ರೆ, ಆರ್ಯ ವೈಶ್ಯ ಸಮುದಾಯದವರಿಗೆ ಸೊ ಇದೀಗ ಬಂಪರ್ ಕೊಡುಗೆ ಅಂತಾನೆ ಹೇಳ್ಬೋದು. 3 ಯೋಜನೆಗಳನ್ನ ಇದೀಗ ಸರ್ಕಾರ ಜಾರಿ ಮಾಡಿದೆ. ಸೊ ಜೂನ್ ನೀವು ನೋಡ್ತಾ ಇರ್ಬೋದು, ಜುಲೈ 12ರಿಂದ ಆಗಸ್ಟ್ 31ರವರೆಗೂ ಕೂಡ ನೀವು ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಏನದು ಯೋಜನೆ, ಎಲ್ಲಿ ನೀವು ಲಾಗಿನ್ ಆಗಬೇಕು, ಎಲ್ಲಿ ನಿಮ್ಮ ಮಾಹಿತಿ ಏನೆಲ್ಲ ಕೊಡಬೇಕು, ಎಲ್ಲವನ್ನ ಕೂಡ ಇವತ್ತಿನ ಇಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ರೀತಿಯಾಗಿ ಏನು karnataka ಆರ್ಯ ವೈಶ್ಯ ಸಮುದಾಯ ಅಭಿವೃದ್ಧಿ ನಿಗಮದ 3 ಯೋಜನೆಗಳಿಗೆ ಅನುಮೋದನೆ ನೀಡಲಾಗಿದೆ. ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ, ಆರ್ಯ ವೈಶ್ಯ ಆಹಾರ ವಾಹಿನಿ ಯೋಜನೆ ಮತ್ತು ವಾಸವಿ ಜಲಶಕ್ತಿ ಯೋಜನೆಗಳಿಗೆ ಅರ್ಜಿಗಳನ್ನು ಜುಲೈ 12ರಿಂದ ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಸೊ ಆಗಸ್ಟ್ 31ರಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಾಗಿರುತ್ತೆ. ಸೊ ನೀವೆಲ್ಲ ಈ ಪೇಜಲ್ಲಿ ನೋಡ್ತಾ ಇರೋ ಹಾಗೆ ಡಿಟೇಲ್ಸ್ ಕೊಟ್ಟಿದ್ದಾರೆ ಈ ಒಂದು ಯೋಜನೆ ಬಗ್ಗೆ. ಹಾಗೇನೆ ಸ್ಕ್ಯಾನರ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸ್ಕ್ಯಾನರ್ ಇಲ್ಲ ಅಂತ ಹೇಳಿದ್ರೆ ನೀವು ವೆಬ್ಸೈಟ್ ಲಿಂಕ್ ಅನ್ನು ಕೂಡ ಲಾಗಿನ್ ಮಾಡಿಕೊಂಡು ಇದಕ್ಕೆ ರಿಜಿಸ್ಟರ್ ಆಗ್ಬೋದು. ಸೊ ಹೇಗಪ್ಪ ಅಂತ ಹೇಳೋದಾದ್ರೆ, ಈ ಒಂದು ವೆಬ್ಸೈಟ್ kacdckarnataka.government.in ಅನ್ನುವಂತಹ ವೆಬ್ಸೈಟ್ ಇದೆ. ಸೊ ನೀವು ಇಲ್ಲಿ ಲಾಗಿನ್ ಆಗಿ ನಿಮ್ಮ ರಿಜಿಸ್ಟ್ರೇಷನ್ ಅನ್ನು ಕೂಡ ಮಾಡ್ಕೊಳ್ಬೋದು. ಸೊ ಈ ಪೇಜ್ಗೆ ನೀವು ಲಾಗಿನ್ ಆಗ್ತೀರಿ ಅಂತ ಹೇಳಿದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂತಹ ಒಂದು ಮುಖಪುಟ ಅಭಿವೃದ್ಧಿ ಏನು karnataka ಆರ್ಯ ವೈಶ್ಯ ಸಮುದಾಯ ಅಭಿವೃದ್ಧಿ ನಿಗಮ ಅಂತ ಹೇಳಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಉಲ್ಲೇಖಿಸಿದಂತೆ ಮತ್ತೊಂದು ಪೇಜಲ್ಲಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ, ಆರ್ಯ ವೈಶ್ಯ ಆಹಾರ ವಾಹಿನಿ ಯೋಜನೆ, ವಾಸವಿ ಜಲಶಕ್ತಿ ಯೋಜನೆ ಅಂತ ಹೇಳಿ 3 ಯೋಜನೆಗಳಿದ್ದಾವೆ. ಸೊ ಇದನ್ನ ನೀವು ಇಲ್ಲಿ ಎಲ್ಲಿ ಹೇಳಿದ್ರೆ ಈ ಪೇಜ್ ಓಪನ್ ಆಗುತ್ತಲ್ಲ, ಸೊ ಇಲ್ಲಿ ಮಧ್ಯದಲ್ಲಿ ನೀವು ಆ 3 ಕಾಲಮ್ಗಳನ್ನು ನೋಡ್ಬೋದು. ಸ್ವಯಂ ಉದ್ಯೋಗ ನೇರ ಸಾಲ, ಅರಿವು ಶೈಕ್ಷಣಿಕ ಸಾಲ, ಆರ್ಯ ವೈಶ್ಯ ಆಹಾರ ವಾಹಿನಿ, ವಾಸವಿ ಜಲಶಕ್ತಿ ಯೋಜನೆ. ಸೊ ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ ಏನಿದು ಡಿಟೇಲ್ಸನ್ನು ಪಡೆದುಕೊಳ್ಳೋದಕ್ಕೆ. ಸೊ ಹೀಗೆ ಮಾಡಿದ ತಕ್ಷಣ ಪ್ರತಿಯೊಂದು ಯೋಜನೆಯ ಮಾರ್ಗಸೂಚಿಗಳು, ಏನೆಲ್ಲ ಗೈಡ್ಲೈನ್ಸ್ ಇದ್ದಾವೆ, ಉದ್ಯೋಗ ಕೈಗೊಳ್ಳಲು ಗರಿಷ್ಠ 1000 ರೂಪಾಯಿಗಳ ಆರ್ಥಿಕ ನೆರವು ಒದಗಿಸಲಾಗುವುದು ಹಾಗೂ ಮೊತ್ತದಲ್ಲಿ ಗರಿಷ್ಠ 20,000 ರೂಪಾಯಿಗಳ ಸಹಾಯಧನ ಬಾಕಿ ಉಳಿಕೆ ಮೊತ್ತದ ಗರಿಷ್ಠ ರೂಪಾಯಿ 80,000ಗಳ ಸಾಲವನ್ನು ವಾರ್ಷಿಕ ಶೇಕಡ 4ರ ಬಡ್ಡಿ ದರದಲ್ಲಿ ಮಂಜೂರು ಮಾಡಲಾಗುವುದು ಅನ್ನುವಂಥ ಡಿಟೇಲ್ಸು. ಸೊ ಜೊತೆಗೆ ಈ ಯೋಜನೆ ಅಡಿಯಲ್ಲಿ ಘಟಕ ವೆಚ್ಚವು ಕನಿಷ್ಠ 5,000 ರೂಪಾಯಿ. ಅಂದರೆ ಈ ಒಂದು ಯೋಜನೆಯ ಫಲಾನುಭವಿಗಳಾಗೋಕೆ ಏನೆಲ್ಲ ಮಾರ್ಗಸೂಚಿಗಳು, ಗೈಡ್ಲೈನ್ಸ್ ಏನು, ಹಾಗೆ ಸಾಮಾನ್ಯ ಅರ್ಹತೆಗಳು, ಎಲಿಜಿಬಿಲಿಟಿ, ನೀವು ಏನು ಮಾನದಂಡಗಳನ್ನು ಒಳಗೊಂಡಿರಬೇಕು ಅನ್ನುವಂಥ ಡೀಟೇಲ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸಾಮಾನ್ಯ ವರ್ಗದಲ್ಲಿ ಆರ್ಯವೈಶ್ಯ ಸಮುದಾಯಕ್ಕೆ ಸೇರಿದವರಾಗಿರಬೇಕು ಮತ್ತು ನಮೂನೆ ಜಿ ಕ್ಯಾಟಗರಿಯಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಪಡೆದಿರಬೇಕು. ಸೊ ಅರ್ಜಿದಾರರು karnataka ರಾಜ್ಯದವರಾಗಿರಬೇಕು ಹಾಗೂ ಅವರ ಕಾಯಂ ವಿಳಾಸವು karnataka ರಾಜ್ಯದಲ್ಲಿರಬೇಕು. ಅರ್ಜಿದಾರರು ಆಧಾರ್ ಕಾರ್ಡ್ ಹೊಂದಿರಬೇಕು, ಮೊಬೈಲ್ ಸಂಖ್ಯೆ ಆಧಾರ್ಗೆ ಜೋಡಣೆ ಆಗಿರಬೇಕು ಮತ್ತು ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಆಗಿರಬೇಕು. ಅರ್ಹ ಫಲಾನುಭವಿಗಳು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಧ್ಯಕ್ಷತೆಯಲ್ಲಿ ರಚಿಸಿರುವ ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿಯ ಮೂಲಕ ಆಯ್ಕೆ ಮಾಡಲಾಗುವುದು ಅನ್ನುವಂಥ ಡೀಟೇಲ್ಸು. ಸೊ ಇಲ್ಲಿ ಕೊಟ್ಟಿರುವ ಫಸ್ಟ್ ಯೋಜನೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯ ಡೀಟೇಲ್ಸ್ ಇದಾಗಿತ್ತು. ಸೊ ಆರ್ಯವೈಶ್ಯ ಆಹಾರ ವಾಹಿನಿ ಯೋಜನೆ ಅದನ್ನು ನೋಡ್ತಾ ಹೋಗೋದಾದರೆ ಇದರಲ್ಲೂ ಕೂಡ ಸಾಮಾನ್ಯ ಅರ್ಹತೆಗಳು ಯಾವುದೆಲ್ಲ, ಏನೆಲ್ಲ ಮಾರ್ಗಸೂಚಿಗಳು, ಗೈಡ್ಲೈನ್ಸ್, ಅದರ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಕೊಟ್ಟುಬಿಡುತ್ತೆ, ಇಲ್ಲಿ ಸಿಗತ್ತೆ. ಸೊ ನೆಕ್ಸ್ಟ್ ಅರ್ಜಿ ಸಲ್ಲಿಸಲು ವಾಸವಿ ಜಲಶಕ್ತಿ ಯೋಜನೆ, ಅದರ ಮೇಲೆ ಕ್ಲಿಕ್ ಮಾಡೋದಾದರೆ ಇಲ್ಲಿ ಫಸ್ಟ್ ಒನ್ ಇಲ್ಲಿದೆ, ಸೆಕೆಂಡ್ ಒನ್ ಆರ್ಯವೈಶ್ಯ ಆಹಾರ ವಾಹಿನಿ ಅದನ್ನು ನೋಡಿದ್ವಿ. ಸೊ ವಾಸವಿ ಜಲಶಕ್ತಿ ಯೋಜನೆ, ಸೊ ಇದರಲ್ಲೂ ಕೂಡ ಇನ್ನು ಷರತ್ತುಗಳನ್ನು ಕೂಡ ಆ್ಯಡ್ ಮಾಡಿದ್ದಾರೆ. ಯೋಜನೆಯ ಉದ್ದೇಶ, ಈ ಯೋಜನೆ ಅಡಿಯಲ್ಲಿ ರೈತರು ಹೊಂದಿರುವ ಕೃಷಿ ಭೂಮಿಗೆ ನೀರಾವರಿ ಸೌಲಭ್ಯ ಇಲ್ಲದಿದ್ದಲ್ಲಿ ಕೊಳವೆ ಬಾವಿ ಕೊರೆಯುವುದು, ಪಂಪ್ ಸೆಟ್ ಅಳವಡಿಸುವುದು ಮತ್ತು ವಿದ್ಯುದ್ದೀಕರಣ ಮಾಡಿಸಲು ಅತಿ ಕಡಿಮೆ ಬಡ್ಡಿ ದರ, ಕಡಿಮೆ ಇಂಟ್ರೆಸ್ಟ್ನಲ್ಲಿ ಅಂದರೆ 4% ಗರಿಷ್ಠ ರೂಪಾಯಿ 2 ಲಕ್ಷದವರೆಗೆ ಸಾಲ ಹಾಗೂ ವಿದ್ಯುದ್ದೀಕರಣ 50,000 ರೂಪಾಯಿ ಸಹಾಯಧನ ನೀಡಿ ಕೃಷಿಗೆ ಅನುಗುಣವಾಗುವಂತೆ ನೆರವನ್ನು ನೀಡಲಾಗತ್ತೆ. ಸೊ ಕಡಿಮೆ ಇಂಟ್ರೆಸ್ಟ್ನಲ್ಲಿ ನಿಮಗೆ ಸಾಲವನ್ನು ಕೊಡ್ತಾರೆ. ಸೊ ಹಾಗೇನೆ ಕೊಳವೆ ಬಾವಿ ಕೊರೆಯೋದಕ್ಕೆ ಹಾಗೆ ಇಂತಿಷ್ಟು ಅಮೌಂಟನ್ನು ನಿಗದಿ ಮಾಡಿದ್ದಾರೆ, ಅದು ಕೂಡ ಕಡಿಮೆ ಇಂಟ್ರೆಸ್ಟಲ್ಲಿ ನಿಮಗೆ ಸಿಗುತ್ತೆ. ಹಾಗೆಯೇ ಅರ್ಜಿದಾರರು ಹೊಂದಿರಬೇಕಾದ ದಾಖಲೆಗಳು ಏನೆಲ್ಲ, ಏನು ಡಾಕ್ಯುಮೆಂಟ್ಸ್ಗಳು ನಿಮ್ಮ ಬಳಿ ಈ ಒಂದು ಅರ್ಜಿ ಸಲ್ಲಿಸೋದಕ್ಕೆ ಇರಬೇಕು ಅಂತ ಹೇಳಿದ್ರೆ, ಸಾಮಾನ್ಯ ವರ್ಗದಲ್ಲಿ ಆರ್ಯವೈಶ್ಯ ಸಮುದಾಯಕ್ಕೆ ಸೇರಿದವರಾಗಿದ್ದು ನಮೂನೆ ಜಿನಲ್ಲಿ ಅಂದರೆ ಜನರಲ್ ಕ್ಯಾಟಗರಿಯಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಹೊಂದಿರಬೇಕು. ವಾರ್ಷಿಕ ವರಮಾನ ಗ್ರಾಮಾಂತರ ಮತ್ತು ನಗರ ಪ್ರದೇಶದವರಿಗೆ 6 ಲಕ್ಷದ ಮಿತಿ ಒಳಗಿರಬೇಕು. ಅರ್ಜಿದಾರರು 21 ವರ್ಷ ಮೇಲ್ಪಟ್ಟು 50 ವರ್ಷ ಒಳಗಿನವರಾಗಿರಬೇಕು. ಅರ್ಜಿದಾರರು ಸಣ್ಣ ರೈತ ಕುಟುಂಬಕ್ಕೆ ಸೇರಿದವರಾಗಿದ್ದು ಒಂದೇ ಸ್ಥಳದಲ್ಲಿ ಇರುವ ಕನಿಷ್ಠ 2 ಮತ್ತು ಗರಿಷ್ಠ 5 ಎಕರೆ ಜಮೀನನ್ನು ಹೊಂದಿರಬೇಕು. ಹಾಗೆಯೇ ಅರ್ಜಿದಾರ karnataka ದ ರಾಜ್ಯದವರಾಗಿರಬೇಕು, ಹಾಗೆ ಕಾಯಂ ವಿಳಾಸ karnataka ರಾಜ್ಯದಲ್ಲಿರಬೇಕು. ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಾಗ 33% ಮಹಿಳಾ ಫಲಾನುಭವಿಗಳನ್ನ, 5% ವಿಶೇಷ ಚೇತನರಿಗೆ ಮತ್ತು 5% ತೃತೀಯ ಲಿಂಗ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುವುದು. ಹಾಗೆಯೇ ಈ ಯೋಜನೆ ಅಡಿಯಲ್ಲಿ ಸಾಲವನ್ನ ಭದ್ರತೆ ರಹಿತವಾಗಿ ನೀಡಲಾಗುವುದು. ಅರ್ಜಿದಾರರು ಸಣ್ಣ ರೈತರಾಗಿರುವ ಬಗ್ಗೆ ಹಾಗೂ ನೀರಾವರಿ ಸೌಲಭ್ಯ ಹೊಂದಿಲ್ಲದೆ ಇರುವ ಬಗ್ಗೆ ಕಂದಾಯ ಅಧಿಕಾರಿಗಳಿಂದ ಪಡೆದ ದೃಢೀಕರಣ ಪತ್ರ ಕೂಡ ಇರಬೇಕು. ಹಾಗೆ ಸಾಲವು ಘಟಕ ವೆಚ್ಚ ರೂಪಾಯಿ 2 ಲಕ್ಷಗಳಿಗಿಂತ ಹೆಚ್ಚಿದಲ್ಲಿ ಫಲಾನುಭವಿಯು ಸ್ವಂತ ವೆಚ್ಚದಲ್ಲಿ ಭರಿಸುವುದಾಗಿ ಸ್ವಯಂ ಘೋಷಣಾ ಪತ್ರವನ್ನ ನೀಡತಕ್ಕದ್ದು. ಇದಿಷ್ಟು ಕೂಡ ಅರ್ಜಿದಾರರು ಹೊಂದಿರಬೇಕಾದ ಏನು ದಾಖಲೆಗಳು. ಸೊ ಇತರೆ ಷರತ್ತುಗಳು, ಕಡ್ಡಾಯವಾಗಿ ನಿಗಮದ ಹೆಸರು ಮತ್ತು ಲಾಂಛನವನ್ನು ಕೃಷಿ ಭೂಮಿಯ ಫಲಕದಲ್ಲಿ ನಮೂದಿಸಿ ಪ್ರದರ್ಶಿಸಬೇಕಾಗಿರುತ್ತದೆ. ಈ ಯೋಜನೆಯಡಿಯಲ್ಲಿ ನಿಗಮದ ಸಾಲ ಸಹಾಯಧನವನ್ನು ಪಡೆದ ಫಲಾನುಭವಿಯು ಕಡ್ಡಾಯವಾಗಿ ನಿಗಮದ ಹೆಸರನ್ನು ಉಲ್ಲೇಖಿಸಬೇಕು. ಸೊ ನಿಗಮದ ವತಿಯಿಂದ ಆಯೋಜಿಸಿರುವ ಮಾರ್ಕೆಟಿಂಗ್ ತರಬೇತಿ ಅಥವಾ ಕೃಷಿ ಸಂಬಂಧಿಸಿದ ಟ್ರೈನಿಂಗ್ಗಳಿಗೆ ಫಲಾನುಭವಿಯು ಕಡ್ಡಾಯವಾಗಿ ಹಾಜರಿರಬೇಕು. ಅಂದರೆ ಈ ಒಂದು ಫಲಾನುಭವಿ ಏನು ಈ ಯೋಜನೆಯನ್ನು ಪಡೆದುಕೊಳ್ಬೇಕು ಅಂತ ಹೇಳಿದ್ರೆ ಯಾವುದೇ ಟ್ರೈನಿಂಗನ್ನು ಕೊಡ್ತಾರೆ ಅಥವಾ ಟ್ರೈನಿಂಗ್ ಸೆಂಟರ್ಗಳಿಗೆ ನೀವು ಹೋಗಿ ಭೇಟಿ ಕೊಡಬೇಕು ಅಂತ ಹೇಳಿದರೆ ಸೊ ಅದೆಲ್ಲವೂ ಕೂಡ ಕಂಪಲ್ಸರಿ. ಹಾಗೆಯೇ ಫಲಾನುಭವಿಯ ಕಡ್ಡಾಯವಾಗಿ ಉತ್ತಮ ಗುಣಮಟ್ಟದ ISI ಗುರುತಿನ ಎಲ್ಲ ಕೃಷಿ ಉಪಕರಣಗಳನ್ನು ಬಳಸತಕ್ಕದ್ದು. ನೀವು ಯೂಸ್ ಮಾಡುವಂಥ ಎಲ್ಲ ಕೃಷಿ ಉಪಕರಣಗಳು ISI ಇಂದ ಗುರುತಿಸಲ್ಪಟ್ಟಿರಬೇಕು. ಹಾಗೆಯೇ ಫಲಾನುಭವಿ ಕಡ್ಡಾಯವಾಗಿ ಬ್ಯೂರೋ ಆಫ್ ಎನರ್ಜಿ ಎಫಿಷಿಯನ್ಸಿರವರು ದೃಢೀಕರಿಸಿದ 4 ಅಥವಾ 5 ರೇಟಿಂಗ್ ಸಬ್ಮರ್ಸಿಬಲ್ ಪಂಪ್ ಸೆಟ್ಗಳನ್ನು ಅಳವಡಿಸುವುದು. ಪಂಪ್ ಸೆಟ್ ಹಾಗೂ ಪೂರಕ ಸಾಮಗ್ರಿಗಳು ISI ಎಲ್ಲವೂ ಕೂಡ ISI ಇಂದ ಗುರುತಿಸಲ್ಪಟ್ಟಿರಬೇಕು. ಹಾಗೆಯೇ ಈ ಒಂದು 3 ಯೋಜನೆ ಅಡಿಯಲ್ಲಿ ನೀವು ಬಹಳ ರೈತರು ಸುಲಭವಾಗಿ, ಅದರಲ್ಲೂ ಕೂಡ ಆರ್ಯ ವೈಶ್ಯ ಸಮುದಾಯದವರಿಗಾಗಿ ಇದೊಂದು ಸರ್ಕಾರ ಕಲ್ಪಿಸಿರುವಂತಹ ಒಂದು ಹೊಸದಾದ ಯೋಜನೆಯಾಗಿದೆ. ಸೊ ಇನ್ನೇನಾದರೂ ಈ ಯೋಜನೆಯನ್ನ ನೀವು ಓಪನ್ ಮಾಡಿದ್ರಿ, ಕಂಪ್ಯೂಟರಲ್ಲಿ ನೋಡಿದ್ರಿ ಅಥವಾ ಮೊಬೈಲ್ಗಳಲ್ಲಿ ನೋಡಿದ್ರಿ, ಆದರೆ ಏನೂ ಅರ್ಥ ಆಗ್ತಿಲ್ಲಪ್ಪ, ಏನು ಮಾಡೋದು, ಸ್ಕ್ಯಾನ್ ಮಾಡಿದ್ರು ಲಿಂಕ್ಗಳು ಸಿಗ್ತಾ ಇಲ್ಲ, ಹಾಗೆ ಏನು ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರೆ ಮತ್ತೊಂದು ಸೆಕೆಂಡ್ ಆಪ್ಷನ್ ಇದೆ. ಏನಂತ ಹೇಳಿದ್ರೆ ಇಲ್ಲೇ ಕೊಟ್ಟಿರುವ ಹಾಗೆ ನೀವು ಹೆಚ್ಚಿನ ವಿವರಗಳಿಗಾಗಿ ಈ ಒಂದು ಸಂಪರ್ಕ ಸಂಖ್ಯೆಗೆ, ಸೊ ಆರ್ಯ ವೈಶ್ಯ ಸಮುದಾಯದಲ್ಲಿ ಅದರಲ್ಲಿ ಮೀಸಲಾತಿ ಕೂಡ ಇದೆ. 5% ಪುರುಷರಿಗೆ, 3% ಮಹಿಳೆಯರಿಗೆ, ಹಾಗೆಯೇ ತೃತೀಯ ಲಿಂಗಿಗಳಿಗೂ ಈ ಒಂದು ಯೋಜನೆಯಲ್ಲಿ ಫಲಾನುಭವಿಗಳಾಗಬಹುದು. ಸೊ ಹಾಗಾಗಿ ಇದರ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಮತ್ತೆ ಬೇಕು ಅಂತ ಹೇಳಿದ್ರೆ ಸೆಕೆಂಡ್ ಆಪ್ಷನ್ ಯೂಸ್ ಮಾಡಿಕೊಂಡು ನೀವು ಕರೆಯನ್ನು ಕೂಡ ಮಾಡ್ಬೋದು ಅಥವಾ ಆನ್ಲೈನಲ್ಲಿ ಲಿಂಕನ್ನು ಕ್ಲಿಕ್ ಮಾಡಿ ಅಲ್ಲೂ ಕೂಡ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಬೋದು. ಸೊ ಇದಿಷ್ಟು ಕೂಡ ಈ ಒಂದು ಯೋಜನೆಯ ಡೀಟೇಲ್ಸ್. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋಸ್ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.